ನೆಲೆಸುತ್ತಾ ಪೂಜ್ಯರು ಆದಂಥ ಪರಮ ಪೂಜ್ಯರು ಶ್ರೀ ನಿರಂಜನ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಅವರ ಅಡಿದಾವರಿಗಳಿಗೆ ನನ್ನ ನತಮಸ್ತಕನಾಗಿ ಇಲ್ಲಿನ ನಮ್ಮ ಪದವಿ ಕಾಲೇಜಿನ ಎಸ್ ಎನ್ ಜೆ ಪಿ ಎಸ್ ಎನ್ ಎಮ್ ಎಸ್ ಸಂಸ್ಥೆಯ ಪದವಿ ಕಾಲೇಜಿನ ಕ್ರೀಡಾಕೂಟ ಸಮಾರಂಭವು ಸುಮಾರು ಮೂರು ದಿನಗಳಿಂದ ಅತಿ ವಿಜೃಂಭಣೆಯಿಂದಾಯಿತು ಆಯಿತು ಎಲ್ಲ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಉಪನ್ಯಾಸಕರು ತುಂಬ ಉತ್ಸಾಹದಿಂದ ಪಾಲ್ಗೊಂಡು ಅದನ್ನು ಯಶಸ್ವಿಗೊಳಿಸಿದರು ಅದಕ್ಕಾಗಿ ಇವತ್ತಿನ ಈ ಪ್ರಾರಂಭದ ಪ್ರತಿಯೊಂದು ಘಟನೆಗೂ ಮುಕ್ತಾಯ ಇರುವುದು ಸಹಜ ಎನ್ನುವಂತೆ ಈ ಕಾರ್ಯಕ್ರಮದ ಮುಕ್ತಾಯವನ್ನು ಇವತ್ತು ಮಾಡಲಾಗುವುದು ಇದರಲ್ಲಿ ಕೇವಲ ವಾಲಿಬಾಲ್ ಟೀಮ್ ಫೈನಲು ಕ್ರಿಕೆಟ್ ಟೀಮ್ ಫೈನಲು ಆಮೇಲೆ ಲೇಡೀಸ್ ಆ್ಯಂಡ್ ಜೆಂಟ್ಸ್ ಖೋಖೋವನ್ನು ಆಡಿಸುವುದು ನಿರ್ಧಾರ ಮಾಡಿದ್ದಾರೆ ಅದರಂತೆ ಫೋರ್ ಇಂಟು ಫೋರ್ ಹಂಡ್ರೆಡ್ ಮೀಟರ್ ಇನ್ನೊಂದು ಪ್ರೋತ್ಸಾಹಕರವಾದಂಥ ಆಟ ಹಗ್ಗ ಜಗ್ಗುವುದು ಅಂತ ಹೇಳ್ತಾರೆ ಅದನ್ನು ಕೂಡ ಇವತ್ತೇ ಮುಗಿಸಬೇಕು ಇದಕ್ಕೆಲ್ಲ ತಮ್ಮ ಸಹಕಾರ ತುಂಬ ಅನುಕೂಲವಾಗಿದೆ ಅದಕ್ಕೆ ಪ್ರಪ್ರಥಮವಾಗಿ ನಾನು ಎಲ್ಲ ನಮ್ಮ ಪದವಿ ಕಾಲೇಜಿನ ಎಲ್ಲ ಎಚ್ ಓ ಡಿ ಅವರಿಗೆ ಮತ್ತು ಸ್ಪೋರ್ಟ್ಸ್ ಕೋಆರ್ಡಿನೇಟರ್ ಆದಂಥ ಸಾರಾ ಸರಿ ಅವರಿಗೆ ಹೂಗುಚ್ಛವನ್ನು ಕೊಟ್ಟು ಅವರನ್ನು ಸ್ವಾಗತಿಸಿಕೊಳ್ಳುತ್ತೇನೆ

I am going to congratulate because participation is important uh, than winning that's why I congratulate all for participating and for upcoming events also all the best for all the students thank you uh, on behalf of SAP and trust first of all I would like to thank our principal sir Sri B.M.Halgavi sir for supporting for this uh, uh, sports I thank you thank you sir to thank our uh, BCA HOD Shilpa Gowde ma'am for supporting. Thank you, ma'am. <laughs> next, I thank uh, Becom HOD sir, uh, MB partner, sir, for supporting all the students uh, to get involved in this. Thank you, sir. Sheikh <laughs> <laughs> Kumar, sir, uh, for encouraging all the students. Thank you, sir. Thank all the coordinators uh, who you know, uh, listed all the students of the uh, sportsmen thank you uh, all the coordinators the teaching staff and uh, my dear students uh, just uh, always involved in the sports and uh, participate in all the events thank you

Thank you.